ದೇವರಿಗೆ ಸ್ತೋತ್ರವಾಗಲಿ ಪ್ರಿಯರೇ. ಮಾತನಾಡುವ ದೇವರಾದ ಪರಿಶುದ್ಧನು, ಮಾರ್ಗದರ್ಶಕನು, ಸತ್ಯ ದೇವರು, ನಿತ್ಯ ಜೀವವಾದ ನಮ್ಮೆಲ್ಲರ ಸೃಷ್ಟಿಕರ್ತನು, ಪೋಷಕನಾದ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಈ ವಾಕ್ಯ ಭಾಗವನ್ನು ಆಲಿಸಲು ಸ್ವಾಗತಿಸ್ತೇನೆ ಪ್ರಿಯರೇ. ಈ ದಿನ ನಾವು ಜೀವ ಕೊಡುವ, ಆರೋಗ್ಯ ನೀಡುವ, ಸ್ವರ್ಗದ ದಾರಿಯನ್ನು ದಯಪಾಲಿಸುವ, ಒಳ್ಳೆಯ ಆಲೋಚನೆ ತೋರುವ ದೇವರ ವಾಕ್ಯವನ್ನು ಧ್ಯಾನಿಸೋಣ ಪ್ರಿಯರೇ. ಅದಕ್ಕೆ ಮೊದಲು ನಾವು ಪ್ರಾರ್ಥನೆ ಹಾಗೂ ಹಾಡಿನ ಮುಖಾಂತರ ದೇವರ ವಾಕ್ಯವನ್ನು, ನಮ್ಮ ದಾರಿಗೆ ದೀಪ, ನಮ್ಮ ಬಾಳಿಗೆ ಒಳ್ಳೆಯ ಆಲೋಚನೆ ಮಾರ್ಗವನ್ನು ತೋರುವ ದೇವರ ವಾಕ್ಯವಾದ ಯೇಸುವನ್ನು ಧ್ಯಾನಿಸೋಣ ಪ್ರಿಯರೇ. ನಾವು ಪ್ರಾರ್ಥನೆ ಮುಖಾಂತರ ಪ್ರಾರಂಭ ಮಾಡೋಣ ಪ್ರಿಯರೇ. ಪ್ರಾರ್ಥನೆ. ತಂದೆಯೇ, ಆತ್ಮಸ್ವರೂಪನಾದ ಪರಿಶುದ್ಧ, ಪರಿಶುದ್ಧ, ಪರಿಶುದ್ಧನಾದ ದೇವರೇ, ಇಹ ಪರಗಳ ಸೃಷ್ಟಿಕರ್ತನೆ, ಹೌದು ಪ್ರಭುವೇ, ನಿಮ್ಮ ಹೊರತು ನಿಜವಾದ ದೇವರು ಯಾರೂ ಇಲ್ಲ. ಆದಿಯಿಂದಲೂ ನೀವೇ ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸನಾತನ ದೇವರಾಗಿದ್ದೀರಿ ತಂದೆ. ನಿಮ್ಮಂತೆ ಬಲಶಾಲಿ ದೇವರು ಯಾರೂ ಇಲ್ಲ ತಂದೆ. ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮ ಸ್ವರ್ಗ ಸಿಂಹಾಸನವನ್ನು ಬಿಟ್ಟು ಮನುಷ್ಯರಾದ ನಮ್ಮನ್ನು ನಿಮ್ಮ ಸಿಂಹಾಸನದ ಬಳಿಗೆ ಕರೆದುಕೊಂಡು ಹೋಗಲು ಉನ್ನತ ಸಿಂಹಾಸನವನ್ನು ಬಿಟ್ಟು ಬಂದಿದ್ದೀರಿ ತಂದೆ. ಅಂತ ನಿಮ್ಮ ಸಿಂಹಾಸನ ಬಿಟ್ಟು ಬಂದಿದ್ದಕ್ಕಾಗಿ ದೇವರ ಪದವಿಯನ್ನು ಬಿಡಲೊಲ್ಲೆನು ಎನ್ನುತ್ತಾ ನೀವು ಮನುಷ್ಯನ ಆಕಾರದಲ್ಲಿ ಕಾಣಿಸಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ನಿಮ್ಮ ರಿಕ್ತನಾಗಿ ನಮ್ಮಂತೆ ನೀವು ಪ್ರಭುವೇ ಕಾಣಿಸಿಕೊಂಡಿರಿ. ನಮ್ಮನ್ನು ಬಿಡಿಸಲು, ಮರಣಾಧಿಕಾರಿಯಿಂದ ಬಿಡಿಸಲು ನಮ್ಮ ಮರಣದ ಸ್ಥಳದಲ್ಲಿ ನೀವು ಮರಣಿಸಿ ನಮ್ಮ ಶಿಕ್ಷೆಯನ್ನು ಹೊಂದಿ ನಮ್ಮನ್ನು ಪುನರುತ್ಥಾನಗೊಳಿಸಲು ನೀವು ಸಮಾಧಿಯ ಮುಳ್ಳನ್ನು ಮುರಿದು ಸಮಾಧಿಯನ್ನು ಗೆದ್ದು ಮೃತ್ಯುಂಜಯನಾಗಿ ಮೂರನೇ ದಿನ ಎದ್ದಿರಿ ಪ್ರಭುವೇ. ಪ್ರಭುವೇ, ಈ ವಾಕ್ಯವನ್ನು ಆಲಿಸಲು ಹೋಗುತ್ತಿರುವಾಗ ನೀವೇ ನಮ್ಮ ಹೃದಯ ಧ್ಯಾನವು, ಬಾಯಿ ಮಾತು ಆಗಿದ್ದು ಎಲ್ಲರ ಹೃದಯಗಳನ್ನು ಸ್ವಸ್ಥ ಮಾಡಿರಿ ಪ್ರಭುವೇ. ಎಲ್ಲ ನಿಮ್ಮ ಮಕ್ಕಳ ಆಲೋಚನೆಗಳನ್ನು ಶುದ್ಧ ಮಾಡಿರಿ. ಪವಿತ್ರ ಹೃದಯ ನೀಡಿರಿ, ನಿಮ್ಮ ಪವಿತ್ರ ಆತ್ಮ ನೀಡಿರಿ, ನಿಮ್ಮ ಪವಿತ್ರ ಮನಸ್ಸು ನೀಡಿರಿ. ನಿಮ್ಮ ಪರಿಶುದ್ಧಾತ್ಮನ ಮೂಲಕ ದೇವ ನಿಮ್ಮ ದೈವಜ್ಞಾನ, ವಿವೇಕ, ತಿಳುವಳಿಕೆಯನ್ನು ದಯಪಾಲಿಸಬೇಕೆಂದು ಪ್ರಾರ್ಥಿಸ್ತೇವೆ. ವಾಕ್ಯ ಕೇಳುವಾಗ ಅಡ್ಡಿ ಬರುವ ಎಲ್ಲ ದುರಾತ್ಮನ ಶಕ್ತಿಗಳನ್ನು ಯೇಸು ನಾಮದಲ್ಲಿ ಬಂಧಿಸ್ತೇವೆ ತಂದೆ. ನಿಮ್ಮ ಪಾದಗಳ ಕೆಳಗೆ ಹೋಗುವಂತೆ ಆಜ್ಞಾಪಿಸುತ್ತೇವೆ ಯೇಸಪ್ಪ. ಆಮೇನ್. ಯೇಸು ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆ. ಆಮೇನ್, ಆಮೇನ್.
ಹೌದು ಪ್ರಿಯರೇ, ಬನ್ನಿ ಪ್ರಿಯರೇ, ಒಂದು ಈ ದಿನ ನಮ್ಮ ಒಳ್ಳೆ ದೇವರಾದ ಯೇಸು ಕ್ರಿಸ್ತನನ್ನು ನಾವು ಧ್ಯಾನಿಸೋಣ ಪ್ರಿಯರೇ. ದೇವರನ್ನು ಅರಿತುಕೊಳ್ಳುವುದೇ ನಿತ್ಯ ಜೀವ ಪ್ರಿಯರೇ. ಆತನನ್ನು ಅರಿತುಕೊಂಡವರು ಬಲವಾದ ಕಾರ್ಯಗಳನ್ನು ಮಾಡುತ್ತಾರೆಂದು ದಾನಿಯೇಲ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ. ಆ ನಮ್ಮ ದೇವರನ್ನು ನಾವು ಸ್ತುತಿಸುವ ಮೂಲಕ, ಆ ಯೂದ ಗೋತ್ರದ ಸಿಂಹವಾದ ಯೇಸು ಕ್ರಿಸ್ತನನ್ನು ಸ್ತುತಿಸುವುದರ ಮೂಲಕ ನಾವು ವಾಕ್ಯ ಭಾಗದೊಳಗೆ ಪ್ರವೇಶವಾಗೋಣ ಪ್ರಿಯರೇ. ಅಂತ ಅದ್ಭುತವಾದ ಪ್ರಭುವನ್ನು ನಮ್ಮ ಹೃದಯದಲ್ಲಿ ಸ್ವೀಕರಿಸಿ, ಆತ್ಮ, ದೇಹ, ಮನಸ್ಸಿನಲ್ಲಿ ಸ್ವಸ್ಥಚಿತ್ತರಾಗಿ ವಿಮೋಚಿಸಲ್ಪಟ್ಟು, ಪ್ರಭುವಿನ ಕೃಪೆ ಹೊಂದಿ, ಆ ಪ್ರಭುವಿನಲ್ಲಿರುವ ಶಾಂತಿಯನ್ನು ಹೊಂದಿ ನಾವು ಈ ಲೋಕದಲ್ಲಿ ಬೆಳಕಾಗಲು ದೇವರ ಕೃಪೆ ಕೋರಿಕೊಳ್ಳೋಣ ಪ್ರಿಯರೇ, ಈ ಹಾಡಿನ ಮೂಲಕ. ಹಾಡು ಪ್ರಿಯರೇ, ಯೂದಾ ಗೋತ್ರದ ಸಿಂಹ. ಈ ಹಾಡನ್ನು ಹಾಡುವಾಗ ನೀವು ಕೂಡ ಏಕ ಮನಸ್ಸಿನೊಂದಿಗೆ ಹಾಡಿ, ಆ ಯೂದಾ ಗೋತ್ರದ ಸಿಂಹವಾದ ನಿಜವಾದ ದೇವರಾದ ಯೇಸುವಿನ ಕೃಪೆಯನ್ನು ಹೊಂದಿಕೊಂಡು ನಾವು ದೇವರ ಮಕ್ಕಳಾಗಿ ಜೀವಿಸೋಣ ಪ್ರಿಯರೇ. ಅಂತ ಕೃಪೆ ನಮ್ಮೆಲ್ಲರಿಗೂ ಪ್ರಭು ದಯಪಾಲಿಸಲಿ. ಆಮೇನ್. Praise the Lord. Hallelujah. ಹಾಡು ಪ್ರಿಯರೇ, ಯೂದಾ ಗೋತ್ರದ ಸಿಂಹ. ಹಾಡು ಪ್ರಿಯರೇ. ಸ್ತೋತ್ರ ಯೇಸುವೇ. Praise the Lord. Thank you, Jesus. Amen. ಯೂದಾ ಸ್ತುತಿ ಗೋತ್ರದ ಸಿಂಹವೇ ಏಸಪ್ಪ, ನನ್ನ ಆತ್ಮೀಯ ಪ್ರಗತಿ ನಿನ್ನ ಸ್ವಾಧೀನವೇ. ಯೂದಾ ಸ್ತುತಿ ಗೋತ್ರದ ಸಿಂಹವೇ ಯೇಸುವೇ, ನಮ್ಮ ಆತ್ಮೀಯ ಪ್ರಗತಿ ನಿನ್ನ ಸ್ವಾಧೀನವೇ. ನೀನೇ ತಾನೇ ನಮ್ಮ ಆರಾಧನೆ, ಆರಾಧನೆ, ಸ್ತುತಿ ಆರಾಧನೆ, ಆರಾಧನೆ, ಸ್ತುತಿ ಆರಾಧನೆ. ನೀನೇ ತಾನೇ ನನ್ನ ಆರಾಧನೆ, ಆರಾಧನೆ, ಸ್ತುತಿ ಆರಾಧನೆ, ಆರಾಧನೆ, ಸ್ತುತಿ ಆರಾಧನೆ.
ಹೌದು ಪ್ರಭುವೇ, ನೀವೇ ನಿಜವಾದ ಯೂದ ಗೋತ್ರ ಸಿಂಹ, ಸೈತಾನನು ಸುಳ್ಳು ಸಿಂಹ ಪ್ರಭುವೇ. ಅವನ ಕೋರೆ ಹಲ್ಲುಗಳನ್ನು ಶಿಲುಬೆಯಲ್ಲಿ ಮುರಿದು ಹಾಕಿ ನಿಮ್ಮ ವಿಶ್ವಾಸ ಮಕ್ಕಳಿಗೆ ಜಯೋತ್ಸಾಹ ನೀಡಿದ್ದೀರಿ. ಸೈತಾನನು ಅವನ ಅನುಚರರನ್ನು ನಿರಾಯುಧರನ್ನಾಗಿ ಮಾಡಿ ನಮಗೆ ಶಿಲುಬೆ ಶಕ್ತಿ ದಯಪಾಲಿಸಿದ್ದೀರಿ. ಇದಕ್ಕಾಗಿ ಸ್ತೋತ್ರ ಪ್ರಭುವೇ. ಮಹಿಮಾನ್ವಿತನೇ, ಮಹಿಮೆಯ ಪ್ರಭುವೇ, ನಿನ್ನ ಪ್ರಜೆಯ ನೆಮ್ಮದಿಗಾಗಿ ರಾಜಾಜ್ಞೆ ಬದಲಿಸಿದ್ದು ನೀನೇ ಎಂದು, ಅಹಂಕಾರ ಅಣಗಿಸಿ ಅಧಿಕಾರಿಗಳನ್ನು ಇಲ್ಲದಂತೆ ಮಾಡಿದ ನಿನಗೆ, ನಿನ್ನ ಪ್ರಜೆಯ ನೆಮ್ಮದಿಗಾಗಿ ರಾಜಾಜ್ಞೆ ಮಾರ್ಪಡಿಸಿದ್ದು ನೀನೇ ಎಂದು, ಅಹಂಕಾರ ಅಣಗಿಸಿ ಅಧಿಕಾರಿಗಳನ್ನು ಇಲ್ಲದಂತೆ ಮಾಡಿದ ನಿನಗೆ ಅಸಾಧ್ಯವಾದುದು ಯಾವುದಿದೆ? ಅಸಾಧ್ಯವಾದುದು ಯಾವುದಿದೆ? ಅಸಾಧ್ಯವಾದುದು ಯಾವುದಿದೆ? ಯೇಸುವೆ, ಅಸಾಧ್ಯವಾದುದು ಯಾವುದಿದೆ? ಯೂದಾ ಸ್ತುತಿ ಗೋತ್ರದ ಸಿಂಹವೇ, ಏಸಯ್ಯ, ನಮ್ಮ ಆತ್ಮದ ಪ್ರಗತಿ ನಿನ್ನ ಸ್ವಾಧೀನವೇ. ಯೂದಾ ಸ್ತುತಿ ಗೋತ್ರದ ಸಿಂಹವೇ, ಯೇಸುವೇ, ನಮ್ಮ ಆತ್ಮೀಯ ಪ್ರಗತಿ ನಿನ್ನ ಸ್ವಾಧೀನವೇ. ನೀನೇ ತಾನೇ ನಮ್ಮ ಆರಾಧನೆ, ಆರಾಧನೆ, ಸ್ತುತಿ ಆರಾಧನೆ, ಆರಾಧನೆ, ಸ್ತುತಿ ಆರಾಧನೆ. ನೀನೇ ತಾನೇ ನನ್ನ ಆರಾಧನೆ, ಆರಾಧನೆ, ಸ್ತುತಿ ಆರಾಧನೆ, ಆರಾಧನೆ, ಸ್ತುತಿ ಆರಾಧನೆ. ಹೌದು ಪ್ರಭುವೇ, ನಿನ್ನ ಪ್ರಜೆಯ ನೆಮ್ಮದಿಗಾಗಿ ರಾಜಾಜ್ಞೆ ಬದಲಿಸಿದ್ದು ನೀನೇ. ಅಹಂಕಾರ ಅಣಗಿಸಿ ಅಧಿಕಾರಿಗಳನ್ನು ಇಲ್ಲದಂತೆ ಮಾಡಿದ ದೇವರಾದ ಏಕೈಕ ದೇವರು ನೀವೇ. ನಿಮ್ಮ ಮುಂದೆ ಎಲ್ಲ ಅಧಿಕಾರಿಗಳು ಮೊಣಕಾಲೂರುವರು ಪ್ರಭುವೇ. ಹೌದು ಸ್ವಾಮಿ, ಸ್ತೋತ್ರ. ನಿನ್ನ ನೀತಿ ಕಿರಣಗಳಿಗಾಗಿ ನನ್ನ ದಿಕ್ಕು ದೆಸೆಯೆಲ್ಲ ನೀನೇ ಎಂದು, ಅನಾದಿ ಕಾಲದಲ್ಲಿ ಪ್ರಥಮ ಫಲವಾಗಿ ಪಕ್ವಗೊಂಡಂತ ನಿನಗೆ, ನಿನ್ನ ನೀತಿ ಕಿರಣಗಳಿಗಾಗಿ ಯೇಸುವೆ, ನಮ್ಮ ದಿಕ್ಕು ದೆಸೆಯೆಲ್ಲ ನೀನೇ ಎಂದು. ಅನಾದಿ ಕಾಲದಲ್ಲಿ ಪ್ರಥಮ ಫಲವಾಗಿ ಪಕ್ವಗೊಂಡಂತ ನಿನಗೆ ಅಸಾಧ್ಯವಾದುದು ಯಾವುದಿದೆ? ಅಸಾಧ್ಯವಾದುದು ಯಾವುದಿದೆ? ಅಸಾಧ್ಯವಾದುದು ಯಾವುದಿದೆ? ಅಸಾಧ್ಯವಾದುದು ಯಾವುದಿದೆ? ಯೂದಾ ಸ್ತುತಿ ಗೋತ್ರದ ಸಿಂಹವೇ, ಯೇಸುವೇ, ನನ್ನ ಆತ್ಮೀಯ ಪ್ರಗತಿ ನಿನ್ನ ಸ್ವಾಧೀನವೇ. ಯೂದಾ ಸ್ತುತಿ ಗೋತ್ರದ ಸಿಂಹವೇ, ಯೇಸಯ್ಯ, ನಮ್ಮ ಆತ್ಮದ ಪ್ರಗತಿ ನಿನ್ನ ಸ್ವಾಧೀನವೇ. ನೀನೇ ತಾನೇ ನನ್ನ ಆರಾಧನೆ, ಆರಾಧನೆ, ಸ್ತುತಿ ಆರಾಧನೆ, ಆರಾಧನೆ, ಸ್ತುತಿ ಆರಾಧನೆ. ನೀನೇ ತಾನೇ ನಮ್ಮ ಆರಾಧನೆ, ಆರಾಧನೆ, ಸ್ತುತಿ ಆರಾಧನೆ, ಆರಾಧನೆ, ಸ್ತುತಿ ಆರಾಧನೆ. ಹೌದು ಪ್ರಭು, ನಮ್ಮೆಲ್ಲರ ನೀತಿ ಕಿರಣಗಳಿಗಾಗಿ ನಮ್ಮ ದಿಕ್ಕು ದೆಸೆ ನೀವೇ ಪ್ರಭುವೇ. ಇಹಲೋಕದಲ್ಲಿ ಪರಲೋಕದಲ್ಲಿ ಕೂಡ ನೀವೇ. ಅನಾದಿ ಕಾಲದಲ್ಲಿ ಪ್ರಥಮ ಫಲವಾಗಿ ಇರುವ ಪಕ್ವಗೊಂಡ ದೇವರು ನೀನು. ಅಸಾಧ್ಯವಾದ ಯಾವುದಿಲ್ಲ ನಿನಗೆ. ನಿನ್ನ ವಾರಸತ್ವಕ್ಕಾಗಿ ನಮ್ಮ ಜಯವು ಕೋರಿದ್ದು ನೀನೇ ಎಂದು, ಅತ್ಯುನ್ನತವಾದ ಸಿಂಹಾಸನವನ್ನು ನನಗೆ ಕೊಟ್ಟಂತ ನಿನಗೆ, ನಿನ್ನ ವಾರಸತ್ವಕ್ಕಾಗಿ ನಮ್ಮ ಜಯವ ಕೋರಿದ್ದು ನೀನೇ ಎಂದು, ಅತ್ಯುನ್ನತವಾದ ಸಿಂಹಾಸನಗಳ ನಮಗೆ ತಂತ ನಿಮಗೆ ಅಸಾಧ್ಯವಾದುದು ಯಾವುದಿದೆ? ಯೇಸುವೆ, ಅಸಾಧ್ಯವಾದುದು ಯಾವುದಿದೆ? ಅಸಾಧ್ಯವಾದುದು ಯಾವುದಿಲ್ಲ, ಅಸಾಧ್ಯವಾದುದು ಯಾವುದಿಲ್ಲ. ಯೂದಾ ಸ್ತುತಿಗೋತ್ರದ ಸಿಂಹವೇ ಯೇಸುವೇ, ನನ್ನ ಆತ್ಮೀಯ ಪ್ರಗತಿ ನಿನ್ನ ಸ್ವಾಧೀನವೇ. ಯೂದಾ ಸ್ತುತಿಗೋತ್ರದ ಸಿಂಹವೇ ಯೇಸುವೇ, ನಮ್ಮ ಆತ್ಮದ ಪ್ರಗತಿ ನಿನ್ನ ಸ್ವಾಧೀನವೇ. ನೀನೇ ತಾನೇ ನನ್ನ ಆರಾಧನೆ, ಆರಾಧನೆ ಯೇಸುವೇ, ಆರಾಧನೆ, ಆರಾಧನೆ ಕ್ರಿಸ್ತನೇ ಆರಾಧನೆ. ನೀವೇ ತಾನೇ ನಮ್ಮ ಆರಾಧನೆ, ಆರಾಧನೆ ಏಸಪ್ಪ ಆರಾಧನೆ, ಆರಾಧನೆ ತಂದೆ ಆರಾಧನೆ, ಆರಾಧನೆ ಸ್ತುತಿ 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 ಆರಾಧನೆ, ಆರಾಧನೆ ಯೇಸುವೇ ಆರಾಧನೆ, ಆರಾಧನೆ ಪವಿತ್ರ ಆತ್ಮನೇ. Hallelujah, thank you Jesus. ಅದು ಪ್ರಿಯರೇ, ನಮ್ಮ ಸ್ತುತಿಗೆ ಆರಾಧನೆಗೆ ಪಾತ್ರನಾದ ಯೇಸುವಿಗೆ ಮಹಿಮೆಯಾಗಲಿ ಪ್ರಿಯರೇ. ಬನ್ನಿ ಪ್ರಿಯರೇ, ನಾವು ವಾಕ್ಯವನ್ನು ಧ್ಯಾನಿಸಲು ಸಿದ್ಧರಾಗೋಣ. ಜೀವ ಕೊಡುವ ವಾಕ್ಯ, ನಮ್ಮೆಲ್ಲರನ್ನು ನೂತನ ಸೃಷ್ಟಿಯನ್ನಾಗಿ ಮಾಡುವ, ತನ್ನ ರಕ್ತದಿಂದ ತೊಳೆದು ದೇವರ ಮಕ್ಕಳನ್ನಾಗಿ, ಸೋಲಿಲ್ಲದಂಥ ಆ ನಿತ್ಯ ಜೀವಕ್ಕೆ ದೇವರ ಮಕ್ಕಳನ್ನಾಗಿಸುವ ದೇವರ ವಾಕ್ಯವನ್ನು ಆಲಿಸೋಣ ಪ್ರಿಯರೇ. ಈ ದಿನ ನಾವು ಧ್ಯಾನಿಸಲಿರುವ ವಾಕ್ಯ ಭಾಗದ ಅಂಶ ಪ್ರಿಯರೇ, ಆಸಕ್ತಿ, ಆಸಕ್ತಿ ಎಂದು ಆ ಅಂಶಕ್ಕೆ ಹೆಡ್ಡಿಂಗ್ ಪ್ರಿಯರೇ. ಈ ದಿನ ನಾವು ಧ್ಯಾನಿಸಲಿರುವ ವಿಷಯ ಆಸಕ್ತಿ, intrest. ಇಲ್ಲಿ ನೋಡುವುದಾದ್ರೆ ಪ್ರಿಯರೇ, ನಾವು ರೋಮಾ ಪತ್ರಿಕೆ 12ನೇ ಅಧ್ಯಾಯ 11ನೇ ವಾಕ್ಯ.
Romans chapter 12 verse 11th word ನೋಡುವುದಾದರೆ, ವಾಕ್ಯ ನೋಡುವುದಾದರೆ ಪ್ರಿಯರೇ, ದೇವಜನರು ನಡೆದುಕೊಳ್ಳಬೇಕಾದ ರೀತಿ. ನೀನು ನಾನು ದೇವರಲ್ಲಿ, ದೇವಕುಮಾರನಾದ ಯೇಸುವಿನಲ್ಲಿ ವಿಶ್ವಾಸ ಇಟ್ಟಿದ್ದೇವೆ ಪ್ರಿಯರೇ. ನಾವು ನಡೆದುಕೊಳ್ಳಬೇಕಾದ ರೀತಿ ನಾವು ದೇವರ ವಾಕ್ಯ ಹೇಳ್ತಿದೆ, ಪೌಲನ ಮುಖಾಂತರ ದೇವರು ಮಾತಾಡ್ತಿದ್ದಾನೆ. ಆದುದರಿಂದ ಸಹೋದರರೇ, 12ನೇ ಅಧ್ಯಾಯ ರೋಮ 1ನೇ ವಾಕ್ಯದಿಂದ ಪ್ರಿಯರೇ. ಆದುದರಿಂದ ಸಹೋದರರೇ, ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದು ನಿಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ, ನಿಮ್ಮ ನಿಮ್ಮ ದೇಹಗಳನ್ನು ನೀವು ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆ. ಹೌದು ಪ್ರಿಯ, ಈಗ ತಾನೇ ನಾವು ಯೇಸುವನ್ನು ಯೂದಾ ಗೋತ್ರದ ಸಿಂಹ ಎಂದು ಆರಾಧಿಸಿದೇವಲ್ಲ. ಇಷ್ಟು ಆರಾಧಿಸಿದರೆ ಸಾಲದು ಪ್ರಿಯರೇ. ದೇವರ ವಾಕ್ಯ ಹೇಳ್ತಿದೆ, ದೇವರ ಕನಿಕರವನ್ನು ನೆನಪಿಗೆ ತಂದುಕೊಂಡು ಆರಾಧಿಸಬೇಕು. ಹಾಗೂ ನಮ್ಮ ನಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಟ್ಟು ಮೆಚ್ಚುಗೆಯಾಗಿರುವಂತೆ ಸಜೀವ ಯಜ್ಞವಾಗಿ ಸಮರ್ಪಿಸಿ ಆರಾಧಿಸಬೇಕೆಂದು ಆ ಆರಾಧನೆ ಅರ್ಥ ಪ್ರಿಯರೇ. ನಾವು ಲೋಕಕ್ಕೂ ಲೌಕಿಕತೆಗೂ ಒಲಿದು ದೇವರನ್ನು ಆರಾಧಿಸುವುದಾದರೆ ನಮ್ಮ ಆರಾಧನೆಗೆ ಬಲ ಇರುವುದಿಲ್ಲ ಪ್ರಿಯರೇ, ಉತ್ತರ ಬರುವುದಿಲ್ಲ. ಆರಾಧನೆ ನಮ್ಮ ಬಂಧನಗಳನ್ನು ಮುರಿಯುವುದಿಲ್ಲ. ಯಾವಾಗ ನಾವು ನಮ್ಮ ದೇಹವನ್ನು ದೇವರಿಗೆ ಮೀಸಲಾಗಿ ಮೆಚ್ಚುಗೆಯಾಗಿ ಸಜೀವ ಯಜ್ಞವಾಗಿ ಸಮರ್ಪಿಸುತ್ತೇವೋ, ಕನಿಕರ ಸ್ವರೂಪನಾದ ದೇವರನ್ನು ದೃಷ್ಟಿಸಿ ನಾವು ಆರಾಧಿಸುತ್ತೇವೋ, ಆಗ ಮಾತ್ರ ನಮ್ಮ ಬಂಧನಗಳನ್ನು ಅಥವಾ ಇತರರ ಬಂಧನಗಳನ್ನು ಮುರಿಯಲು ನಮಗೆ ಸಾಧ್ಯವಾಗುತ್ತದೆ ಪ್ರಿಯರೇ. ಹೌದು ಪ್ರಿಯ, 11ನೇ ವಾಕ್ಯ ನೋಡುವುದಾದರೆ, ರೋಮಾ ಪತ್ರಿಕೆ 12ನೇ ಅಧ್ಯಾಯ 11ನೇ ವಾಕ್ಯ ನೋಡುವುದಾದರೆ, ಜಾಗ್ರತೆ ಬೇಕಾದಲ್ಲಿ ಆಲಸ್ಯವಾಗಿರದೆ ಆಸಕ್ತರಾಗಿದ್ದು ಕರ್ತನ ಸೇವೆ ಮಾಡುವವರಾಗಿರ್ರಿ. ನಾವು ಆಸಕ್ತಿ ಎನ್ನುವ ಅಂಶದ ಮೇಲೆ ಧ್ಯಾನಿಸ್ತಿದ್ದೇವೆ ಪ್ರಿಯರೇ. ನಾವು ದೇವರ ವಿಷಯದಲ್ಲಿ, ದೇವರ ಜನರಾಗಿ ನಡೆದುಕೊಳ್ಳಬೇಕಾದ ರೀತಿಯ ವಿಷಯದಲ್ಲಿ ನಮ್ಮನ್ನೇ ನಾವು ದೇವರಿಗೆ ಮೀಸಲಾಗಿ, ಮೆಚ್ಚುಗೆಯಾಗಿ, ಸಜೀವ ಯಜ್ಞವಾಗಿ ನಮ್ಮನ್ನೇ ದೇಹಾತ್ಮ ಪ್ರಾಣಗಳನ್ನು ಸಮರ್ಪಿಸಿ ನಾವು ನಡೆದುಕೊಳ್ಳಬೇಕಾದ ರೀತಿಯಲ್ಲಿ ನಾವು ಜಾಗ್ರತೆ ವಹಿಸಬೇಕಾಗಿದ್ರೆ, ಆ ಜಾಗ್ರತೆ ಬೇಕಾದಲ್ಲಿ ಆಲಸ್ಯವಾಗಿರದೆ ಆಸಕ್ತ ಚಿತ್ತರಾಗಿರಬೇಕೆಂದು, ದೇವರ ಸೇವೆ ಮಾಡುವವರಾಗಿರಬೇಕೆಂದು ಹೇಳ್ತಿದ್ದೆ ಪ್ರಿಯರೇ. ನೀನು ದೇವಜನ ಆಗಿದ್ದರೆ, ಯೇಸುವಲ್ಲಿ ವಿಶ್ವಾಸವಿಟ್ಟ ದೇವರ ಮಗುವಾಗಿದ್ದರೆ ನೀನು ಪ್ರಿಯರೇ ಜಾಗೃತನಾಗಿರುತ್ತಿ ಹಾಗೂ ಪ್ರಭುವಿನ ಸೇವೆ ಮಾಡುವುದರಲ್ಲಿ ಆಸಕ್ತನಾಗಿರುತ್ತಿ. ಲೌಕಿಕ ವಿಷಯಗಳಲ್ಲಿ ಆಸಕ್ತಿ ಉಳ್ಳಾತನಾಗಿರುವುದಿಲ್ಲ, ಲೋಕ ಜ್ಞಾನದಲ್ಲಿ ಆಸಕ್ತಿ ಉಳ್ಳಾತನಾಗಿರುವುದಿಲ್ಲ.
ಅದು ಪ್ರಿಯರೇ, ಚಿಂತೆಗಳಲ್ಲಿ ಆಸಕ್ತಿ ಉಳ್ಳಾತನಾಗಿರುವುದಿಲ್ಲ. ದೇವರ ಯೇಸುವಿನ ವಾಕ್ಯ ಏನು ಹೇಳಿದೆ ಪ್ರಿಯರೇ? ನೀವು ನನ್ನನ್ನು ಪ್ರೀತಿಸುವುದಾದರೆ ನನ್ನ ಮಾತುಗಳನ್ನು ಕೈಗೊಂಡು ನಡೆಯುತ್ತೀರಿ, ಆಗ ತಂದೆ ನಿಮಗೆ ಸನ್ಮಾನ ಮಾಡುತ್ತಾನೆ. ಆಗ ತಂದೆ ಸನ್ಮಾನ ಮಾಡ್ತಾನೆ ಪ್ರಿಯರೇ. ಯೇಸುವನ್ನು ನೀವು ಪ್ರೀತಿಸಿದರೆ, ಆತನ ಮಾತುಗಳನ್ನು ಕೈಗೊಂಡು ನಡೆದರೆ ನೀವು ತಂದೆಯನ್ನೇ ಅನುಸರಿಸುತ್ತೀರಿ. ತಂದೆ ನಿಮಗೆ ಬಹುಮಾನ ಮಾಡುತ್ತಾನೆ. ಅಷ್ಟೇ ಅಲ್ಲ, ತಂದೆ ನಾನು ತಂದೆ ಬಂದು ನಿಮ್ಮಲ್ಲಿ ಬಿಡಾರ ಮಾಡಿಕೊಳ್ಳುತ್ತೇವೆ. ಹಾಗೂ ಯೇಸು ಹೇಳ್ತಿದ್ದಾನೆ, ನನ್ನನ್ನೇ ನಾನು ಅವನಿಗೆ ಪ್ರತಿಷ್ಠಿಸಿಕೊಳ್ತೇನೆ ಅಂತ ಹೇಳ್ತಿದ್ದಾನೆ ಪ್ರಿಯರೇ. ಯಾವಾಗ ದೇವಜನರು ನಡೆದುಕೊಳ್ಳಬೇಕಾದ ರೀತಿ ನಾವು ಅರ್ಥ ಮಾಡಿಕೊಂಡಾಗ ಆಸಕ್ತಿಯುಳ್ಳವರಾಗಿ ಆಲಸ್ಯವಾಗಿರದೆ ದೇವರ ಸೇವೆ ಮಾಡುವವರಾಗಿದ್ದು. ಅಂದರೆ ದೇವರ ಸೇವೆ ಅಂದರೆ ನಾವು ಹೋಗಿ ಸ್ಟೇಜ್ ಹಾಕಿ ದೇವರ ಬಗ್ಗೆ ಹೇಳೋದೇ ಅಂತಲ್ಲ ಪ್ರಿಯರೇ. ನಿನ್ನ ಶತ್ರುವನ್ನು ಪ್ರೀತಿಸು, ನಿನ್ನನ್ನು ಪೀಡಿಸುವವನಿಗಾಗಿ ಪ್ರಾರ್ಥಿಸು, ನಿನ್ನ ಎರಡು ರೊಟ್ಟಿ ಇದ್ದರೆ ಒಂದು ರೊಟ್ಟಿ ಹಂಚಿಕೋ, ಎರಡು ಅಂಗಿ ಇದ್ದರೆ ಒಂದು ಅಂಗಿ ಹಂಚಿಕೋ. ಹಾಗೂ ಪ್ರಭು ಹೇಳಿದನ ಪ್ರಿಯರೇ, ನನ್ನನ್ನು ಕುರಿತು ಯಾರು ಇತರರ ಮುಂದೆ ಸಾಕ್ಷಿ ಹೇಳುತ್ತಾರೋ ಅವರನ್ನು ಕುರಿತು ನಾನು ಸ್ವರ್ಗದಲ್ಲಿರುವ ತಂದೆಯ ಮುಂದೆ, ತಂದೆಯ ದೂತರ ಮುಂದೆ ನನ್ನವನೆಂದು ಸಾಕ್ಷಿ ಹೇಳುವೆನು. ಹೌದು ಪ್ರಿಯರೇ, ನಾವು ದೇವರಲ್ಲಿ ವಿಶ್ವಾಸ ಇಟ್ಟು ನಾವು ದೊಡ್ಡ ಭಾಗ್ಯ ಎಂದು ತಿಳಿದು ನಾವು ಆಲಸ್ಯವಾಗಿರದೆ ದೇವಜನರು ಹೇಗಿರಬೇಕು ಆ ರೀತಿಯನ್ನು, ಆ ನಡೆದುಕೊಳ್ಳಬೇಕಾದ ರೀತಿಯನ್ನು ನಾವು ಗ್ರಹಿಸೋಣ ಪ್ರಿಯರೇ. ವಿಶೇಷವಾಗಿ ದೇವರ ಕನಿಕರದಿಂದಲೇ ನಾವು ರಕ್ಷಣೆ ಹೊಂದಿದ್ದೇವೆಂದು ಮರೆಯಬಾರದು. ನಮಗೆ ರಕ್ಷಣೆ ಆಗಿರುವುದು ನಮ್ಮ ಒಳ್ಳೆಯ ಕಾರ್ಯಗಳಿಂದಲ್ಲ ಪ್ರಿಯರೇ, ದೇವರ ಉಚಿತಾರ್ಥ ಕೃಪೆಯಿಂದಲೇ. ನಾವು ಆಶಿಸುವುದರಿಂದ ದೇವರ ಕೃಪೆ ದೊರೆಯುತ್ತದೆಂದು ದೇವರ ವಾಕ್ಯ ಹೇಳುತ್ತಿಲ್ಲ ಪ್ರಿಯರೇ. ದೇವರ ಕರುಣೆಯಿಂದಲೇ ನಮಗೆ ದೇವರ ಕೃಪೆ ದೊರಕಿದೆ. ಹೌದು ಪ್ರಿಯರೇ, ಇನ್ನು ಮೇಲೆ ನಾವು ಇತರರಂತೆ, ಅನ್ಯ ಜನರಂತೆ ನಾವು ಯೇಸುವನ್ನು ವಿಶ್ವಾಸಿಸಿ ಕೂಡ ಲೋಕ ವಿಚಾರಗಳಿಗೆ, ಲೋಕ ಆಗುಹೋಗುಗಳ ಪ್ರಕಾರ ನಾವು ಹೋಗದಂತೆ, ಆ ಸತ್ತ ಮೀನು ಆ ಹರಿಯುವ ಪ್ರವಾಹಕ್ಕೆ ಹೊಡೆದುಕೊಂಡು ಹೋಗುತ್ತದೆ. ಆ ನೀರು ಯಾವ ಕಡೆ ಹೋಗುತ್ತದೋ ಆ ಕಡೆ. ಆದರೆ ಬದುಕಿರುವ ಮೀನಾದರೂ ಆ ಪ್ರವಾಹಕ್ಕೆ ಎದುರು ಈಜಿ ತನ್ನ ಗುರಿ ಮುಟ್ಟಲು ಪ್ರಯತ್ನಿಸುತ್ತದೆ. ಹೌದು ಪ್ರಿಯರೇ, ಈ ಲೋಕ ಪಾಪ ಎಂಬ ಪ್ರವಾಹಕ್ಕೆ ಹೊಡೆದುಕೊಂಡು ಹೋಗುತ್ತಿದೆ. ಕ್ರಿಸ್ತ ಯೇಸುವನ್ನು ವಿಶ್ವಾಸಿಸುವ ನೀನು ನಾನಾದರೂ ದೇವಜನರು ನಡೆದುಕೊಳ್ಳಬೇಕಾದ ರೀತಿಯನ್ನು ಜಾಗೃತಿಯಿಂದ ಗ್ರಹಿಸಿ ಆಲಸ್ಯವಾಗಿರದೆ ಆಸಕ್ತಿ ಚಿತ್ತರಾಗಿದ್ದು ದೇವರ ಕನಿಕರನ್ನು ವಿಶೇಷವಾಗಿ ನೆನಪಿಗೆ ತಂದುಕೊಂಡು, ಶಿಲುಬೆಯಲ್ಲಿ ಪ್ರಭು ನಮಗೋಸ್ಕರ ಪ್ರಾಣ ಕೊಟ್ಟಿದ್ದಾನೆ, ತನ್ನ ಸ್ವರ್ಗ ಸಿಂಹಾಸನ ಬಿಟ್ಟು ಬಂದಿದ್ದಾನೆ, ನಮ್ಮ ಮಾನವ ಪಾಪ ಶರೀರ ಆಕಾರ ತೊಟ್ಟಿದ್ದಾನೆ.
ಪಾಪ ಮರಣ ಭಯದಲ್ಲಿ ಇರುವ ನಮ್ಮನ್ನು ಆ ಮರಣವನ್ನು ತಾನೇ ನಮ್ಮ ಮುಂದಾಗಿ ಹೋಗಿ ಎದುರಿಸಿ ಆ ಮರಣದ ಮೇಲೆ, ಆ ಮರಣದ ಆಡಳಿತದ ಮೇಲೆ, ಸೈತಾನನ ಕ್ರೂರ ಆಡಳಿತದ ಮೇಲೆ ನಮಗೆ ಜಯ ಕೊಟ್ಟು ಹೋಗಿದ್ದಾನೆ ಪ್ರಿಯರೇ. ಪ್ರಭು ನಮ್ಮ ಸ್ಥಾನದಲ್ಲಿ ಮರಣಿಸಿದ್ದಾನೆ. ನಮ್ಮ ಕಹಿಯ ಅನುಭವವನ್ನು ಆತನು ಹೊತ್ತುಕೊಂಡಿದ್ದಾನೆ ಶಿಲುಬೆಯಲ್ಲಿ. ಆತನ ಕಡೆ ನಾವು ನೋಡುವುದಾದರೆ ಆ ಪಾಪದ ಕಹಿ ಅನುಭವದಿಂದ ಬಿಡುಗಡೆ ಆಗುತ್ತೇವೆ ಪ್ರಿಯರೇ. ಆ ಪುನರುತ್ಥಾನನಾದ ಪ್ರಭು ತನ್ನ ಸ್ವರ್ಗದ ಆಶೀರ್ವಾದವನ್ನು, ವರಗಳನ್ನು, ಕೃಪೆಯನ್ನು, ಶುಭವನ್ನು ದಯಪಾಲಿಸಿ ತನ್ನ ಮಹಿಮೆಯ ಮಾರ್ಗದಲ್ಲಿ ನಡೆಸುವ ಆತನಾಗಿದ್ದಾನೆ ಪ್ರಿಯರೇ. ದೇವಜನರು ನಡೆದುಕೊಳ್ಳಬೇಕಾದ ರೀತಿ, ಆ ಪುನರುತ್ಥಾನನಾದ ಪ್ರಭು ತನ್ನ ಸ್ವರ್ಗದ ಆಶೀರ್ವಾದವನ್ನು, ವರಗಳನ್ನು, ಕೃಪೆಯನ್ನು, ಶುಭವನ್ನು ದಯಪಾಲಿಸಿ ತನ್ನ ಮಹಿಮೆಯ ಮಾರ್ಗದಲ್ಲಿ ನಡೆಸುವ ಆತನಾಗಿದ್ದಾನೆ ಪ್ರಿಯರೇ. ದೇವಜನರು ನಡೆದುಕೊಳ್ಳಬೇಕಾದ ರೀತಿ ಆಸಕ್ತಿ ಚಿತ್ತರಾಗಿರ್ಬೇಕು ಪ್ರಿಯರೇ. ನಾವಿಂದು ಧ್ಯಾನಿಸುತ್ತಿರುವ ಅಂಶ ಆಸಕ್ತಿಯ ಕುರಿತು. ದೇವಜನರು ನಡೆದುಕೊಳ್ಳಬೇಕಾದ ರೀತಿಯಲ್ಲಿ ವಿಶೇಷವಾಗಿ ಆಸಕ್ತರಾಗಿರ್ಬೇಕು ಪ್ರಿಯರೇ. ಅನ್ಯ ಜನಗಳ ಮುಂದೆ ಆಗಲಿ, ದೇವರ ಮುಂದೆ ಆಗಲಿ ಆಲಸ್ಯವಾಗಿರಬಾರ್ದು. ದೇವರ ಚಿತ್ತ ಏನೆಂದು ತಿಳಿದು ಆ ದೇವರ ಸೇವೆ ಮಾಡುವವರಾಗಿರ್ಬೇಕೆಂದು ವಾಕ್ಯ ಹೇಳ್ತಿದೆ. ನಾವು ಇದೇ ಆಸಕ್ತಿಯ ಕುರಿತು ಮುಂದೆ ವಾಕ್ಯ ನೋಡೋದಾದ್ರೆ ಪ್ರಿಯರೇ, Hallelujah, thank you Jesus. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ. ಇಲ್ಲಿ ನಾವು ಪೂರ್ವಕಾಲ ವೃತ್ತಾಂತ, ಎರಡನೇ ಪೂರ್ವಕಾಲ ವೃತ್ತಾಂತ 7ನೇ ಅಧ್ಯಾಯ 14ನೇ ವಾಕ್ಯ ನೋಡೋದಾದ್ರೆ ಪ್ರಿಯರೇ, Second Chronicles chapter 7 verse 14 word. ಇಲ್ಲಿ ನೋಡೋದಾದರೆ, ನನ್ನವರೆಂದು ಹೆಸರುಗೊಂಡ ನನ್ನ ಪ್ರಜೆಗಳು, ನನ್ನವರೆಂದು ಹೆಸರುಗೊಂಡ ನನ್ನ ಪ್ರಜೆಗಳು. ಯೇಸುವಿನಲ್ಲಿ ವಿಶ್ವಾಸವಿಟ್ಟಿದ್ದೀರಲ್ಲ ಪ್ರಿಯರೇ, ದೇವರಲ್ಲಿ ವಿಶ್ವಾಸ ಇಟ್ಟಿದ್ದೀರಲ್ಲ ರಕ್ಷಕನೆಂದು, ನಿಮ್ಮ ಜೀವಿತಕ್ಕೆ ಒಳ್ಳೆ ಭದ್ರತೆ, ಆಶೀರ್ವಾದ, ಕಾವಲು ದೊರಕಲೆಂದು ನಮ್ಮೆಲ್ಲರ ಸೃಷ್ಟಿಕರ್ತನನ್ನು ಗುರುತಿಸಿ ಆತನೇ ನಿಜವಾದ ದೇವರಾಗಲು ಯೋಗ್ಯನೂ ಅರ್ಹನು, ಆತನಂತ ದೇವರಿಲ್ಲ, ಸ್ನೇಹಿತನಿಲ್ಲ, ತಂದೆಯಿಲ್ಲ, ಪ್ರಾಣ ಕೊಟ್ಟು ಪ್ರೀತಿಸುವಂತ ನಿಜವಾದ ದೇವರಿಲ್ಲ ಎಂದು ಗ್ರಹಿಸಿದ, ಗುರುತಿಸಿದ, ಆತನಲ್ಲಿ ವಿಶ್ವಾಸವಿಟ್ಟ ನೀವೆಲ್ಲರೂ, ದೇವರು ಹೇಳ್ತಿದ್ದಾನೆ ಪ್ರಿಯರೇ, ನನ್ನವರೆಂದು ಹೇಳ್ತಿದ್ದಾನೆ. ನನ್ನವರೆಂದು ಹೆಸರುಗೊಂಡ ನನ್ನ ಪ್ರಜೆಗಳು ನೀವೆಲ್ಲರೂ, ನನ್ನವರೆಂದು ಹೆಸರುಗೊಂಡ ನನ್ನ ಪ್ರಜೆಗಳು ತಮ್ಮನ್ನು ತಗ್ಗಿಸಿಕೊಂಡು ತಮ್ಮ ಕೆಟ್ಟ ನಡತೆಯನ್ನು ಬಿಟ್ಟು ತಿರುಗಿಕೊಂಡು ನನ್ನನ್ನು ಪ್ರಾರ್ಥಿಸಿ ನನ್ನ ದರ್ಶನವನ್ನು ಬಯಸುವುದಾದರೆ ನಾನು ಪರಲೋಕದಿಂದ ಲಾಲಿಸಿ ಅವರ ಪಾಪಗಳನ್ನು ಕ್ಷಮಿಸಿ ಅವರ ದೇಶದಲ್ಲಿ ಆರೋಗ್ಯವನ್ನು ದಯಪಾಲಿಸುವೆನು. ಹೌದು ಪ್ರಿಯರೇ, ದೇವರ ಜನರ ಬಗ್ಗೆ ದೇವರು ಹೇಳ್ತಿದ್ದಾನೆ ಪ್ರಿಯರೇ, ನನ್ನವರೆಂದು ಹೆಸರುಗೊಂಡ ನನ್ನ ಪ್ರಜೆಗಳು ತಮ್ಮನ್ನೇ ತಗ್ಗಿಸಿಕೊಂಡು, ಏನ್ ಪ್ರಿಯರೇ, ತಮ್ಮ ಕೆಟ್ಟ ನಡತೆಯನ್ನು ಬಿಟ್ಟು ತಿರುಗಿಕೊಂಡು ನನ್ನನ್ನು ಪ್ರಾರ್ಥಿಸುವುದಾದರೆ, ನನ್ನ ದರ್ಶನವನ್ನು ಬಯಸುವುದಾದರೆ, ನಾನು ಪರಲೋಕದಿಂದ ಲಾಲಿಸಿ ಅವರ ಪಾಪಗಳನ್ನು ಕ್ಷಮಿಸಿ ಅವರ ದೇಶದಲ್ಲಿ ಆರೋಗ್ಯವನ್ನು ದಯಪಾಲಿಸುವೆನು ಅಂತ ಹೇಳ್ತಿದ್ದಾನೆ ಪ್ರಿಯರೇ. ಇಂದು ಯೇಸುವಿನಲ್ಲಿ ವಿಶ್ವಾಸವಿಟ್ಟಿರುವ ನೀವೆಲ್ಲರೂ, ಕ್ರೈಸ್ತಿಯ ಜೀವನ ಬಾಳುತ್ತಿರುವ ನಾವೆಲ್ಲರೂ ಪ್ರಿಯರೇ, ದೇವರ ಪ್ರಜೆಗಳಾಗಿದ್ದೇವೆಂಬುದು ಸತ್ಯ ಪ್ರಿಯರೇ. ಆ ದೇವರು ಹೇಳ್ತಿದ್ದಾನೆ, ನಾವು ನಮ್ಮನ್ನೇ ತಗ್ಗಿಸಿಕೊಳ್ಳಬೇಕೆಂದು, ನಮ್ಮ ಕೆಟ್ಟ ನಡತೆಯನ್ನು ಬಿಟ್ಟು ತಿರುಗಿಕೊಂಡು ಒಳ್ಳೆ ನಡತೆಗೆ ತಿರುಗಿಕೊಂಡು ಆ ದೇವರ ದರ್ಶನವನ್ನು ಬಯಸುವುದಾದರೆ, ತಗ್ಗಿಸಿಕೊಂಡು ಪ್ರಾರ್ಥಿಸಿ ದೇವರ ದರ್ಶನವನ್ನು ಬಯಸುವುದಾದರೆ, ದೇವರು ಹೇಳ್ತಿದ್ದಾನೆ ಪ್ರಿಯರೇ, ನಾನು ಅವರ ಪಾಪಗಳನ್ನು ಕ್ಷಮಿಸ್ತೀನಿ. ಪರಲೋಕದಿಂದ ಅವರ ಪ್ರಾರ್ಥನೆ ಆಲಿಸಿ ಅವರ ಪಾಪಗಳನ್ನು ಕ್ಷಮಿಸ್ತೀನಿ, ಅವರ ನಾಡಿಗೆ ಆರೋಗ್ಯವನ್ನು ದಯಪಾಲಿಸುತ್ತೇನೆ ಎಂದು ಹೇಳ್ತಿದ್ದಾನೆ. ನಾವು ಇಲ್ಲಿ ನೋಡ್ತೇವಲ್ಲ ಪ್ರಿಯರೇ, ಹೌದು ಪ್ರಿಯರೇ, ಆ ಕೃಪೆ ನೀಡುವ ಪರಿಶುದ್ಧಾತ್ಮ ಆ ಸತ್ಯಸ್ವರೂಪಿಯಾದ ಯೇಸುವಿನಲ್ಲಿ ಬಳಿಗೆ ನಮ್ಮೆಲ್ಲರನ್ನು ನಡೆಸಲಿ ಅಂತ ಪರಿಶುದ್ಧಾತ್ಮನನ್ನು ಪ್ರಭುವೇ, ಸತ್ಯಸ್ವರೂಪಿಯಾದ ಪ್ರಭುವೇ ನಮ್ಮೆಲ್ಲರಿಗೆ ಕಳಿಸಲಿ. ಆ ಕೃಪಾನಿಧಿಯಾದ ಪರಿಶುದ್ಧಾತ್ಮ ಆ ಸತ್ಯಸ್ವರೂಪಿಯಾದ ಯೇಸು ಕ್ರಿಸ್ತನನ್ನು ಮೂಲ ರೂಪಾಂತರ ಮಾಡಲಿ ನಮ್ಮೆಲ್ಲರನ್ನು ಯೇಸುವಿನ ರೂಪಕ್ಕೆ ಪರಿಶುದ್ಧಾತ್ಮ ಹಾಗೂ ಯೇಸು ಪ್ರಭು ನಮ್ಮೆಲ್ಲರನ್ನು ತಂದೆಯ ರಾಜ್ಯಕ್ಕೆ ಸುರಕ್ಷಿತವಾಗಿ ತೆಗೆದುಕೊಂಡು ಹೋಗಲಿ ಅಂತ ಪರಲೋಕದ ವಾಕ್ಯದ ಬೆಳಕು, ಪರಿಶುದ್ಧಾತ್ಮ ಬೆಳಕು ನಿಮ್ಮೆಲ್ಲ ಕುಟುಂಬಗಳಲ್ಲಿ, ನಿಮ್ಮ ಸಭೆಗಳಲ್ಲಿ, ವಿಶ್ವಾಸಿಗಳಲ್ಲಿ, ನಿಮ್ಮ ಜೀವನದ ಎಲ್ಲ ಕಾರ್ಯಗಳಲ್ಲಿ, ಯೋಚನೆಗಳಲ್ಲಿ, ಮಾರ್ಗಗಳಲ್ಲಿ ದೇವರ ವಾಕ್ಯದ ಬೆಳಕು, ಪರಿಶುದ್ಧಾತ್ಮ ಬೆಳಕು, ಅಗ್ನಿ, ಬಿಡುಗಡೆ, ಜಯ, ಆಶೀರ್ವಾದ ತುಂಬಿಕೊಳ್ಳಲು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಂಡು ಮುಕ್ತಾಯ ಮಾಡೋಣ ಪ್ರಿಯರೇ. ಪ್ರಾರ್ಥನೆ. ತಂದೆಯೇ, ಆತ್ಮಸ್ವರೂಪನಾದ ಪರಿಶುದ್ಧ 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 ದೇವರೇ, ರಾಜಾದಿರಾಜನೇ, ಪ್ರಭುಗಳಿಗೆ ಪ್ರಭುವೇ, ಪ್ರಭುವೇ, ನಿಮ್ಮ ಮಕ್ಕಳಾದ ನಾವೆಲ್ಲರೂ, ಭಾರತ ದೇಶದ ಎಲ್ಲ ಪ್ರಜೆಗಳು, ಯೇಸುವೆ ನಿಮ್ಮಲ್ಲಿ ವಿಶ್ವಾಸವಿಟ್ಟ ಎಲ್ಲ ಪ್ರಜೆಗಳು, ವಿಶೇಷವಾಗಿ ನಮ್ಮನ್ನೇ ನಿಮ್ಮ ಜನರೆಂದು ನಾವು ಪ್ರತ್ಯೇಕಪಡಿಸಿಕೊಂಡು, ನಾವು ದೇವಜನರಾಗಿರೋ ನಾವು ನಡೆದುಕೊಳ್ಳಬೇಕಾದ ರೀತಿಯನ್ನು ಗಮನಿಸಿ, ನಾವು ನಿಮ್ಮ ಸೇವೆ ಮಾಡುವವರಾಗಿದ್ದೇವೆ, ಭೂಲೋಕದಲ್ಲಿ ಪ್ರಾಣಿಗಳಂತೆ ಜೀವಿಸುವವರಲ್ಲ ಎಂದು ತಿಳಿದು, ನಿಮ್ಮ ಪ್ರತಿಯೊಂದು ಪ್ರಾರ್ಥನೆಯಲ್ಲೂ, ಪ್ರತಿಯೊಂದು ದಿನದಲ್ಲೂ, ಪ್ರತಿಯೊಂದು ಗಂಟೆಯಲ್ಲೂ ನೀವು ಮಾಡಿದ ಉಪಕಾರಗಳಿಗಾಗಿ ನಿಮಗೆ ಕೃತಜ್ಞತೆ ಸಲ್ಲಿಸುತ್ತಾ, ನಾವು ಆಲಸ್ಯರಾಗಿರದೆ ಅತ್ಯಾಸಕ್ತಿಯುಳ್ಳವರಾಗಿದ್ದು ಪ್ರತಿಯೊಂದು ವಿಷಯ ನಿಮ್ಮ ಸೇವೆ ಎಂದು ಭಾವಿಸಿ ನಮ್ಮನ್ನು, ನಮ್ಮ ನೆರೆಯವರನ್ನು ಪ್ರೀತಿಸುತ್ತಾ, ದೇವ ನಿಮ್ಮನ್ನೇ ಹೃದಯದಿಂದ, ಆತ್ಮದಿಂದ, ಬುದ್ಧಿಶಕ್ತಿಯಿಂದ ಪೂರ್ಣವಾಗಿ ಪ್ರೀತಿಸುತ್ತಾ ಬರುವಂತೆ ನಮ್ಮೆಲ್ಲರನ್ನು ಅನುಗ್ರಹಿಸಿರಿ ಪ್ರಭು. ವಿಶೇಷವಾಗಿ ಬದಲಾಯಿಸಿ ರಕ್ಷಿಸುತ್ತೀರೆಂದು, ಆನಂದಪಡಿಸುತ್ತೀರೆಂದು, ನೀವೇ ಮಹಿಮೆ ಹೊಂದಿಕೊಳ್ಳುತ್ತೀರೆಂದು, ದೊಡ್ಡ ದೇವರೆಂದು ತೋರಿಸಿಕೊಳ್ಳುತ್ತೀರೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಸ್ತೋತ್ರ ಸಮರ್ಪಿಸುತ್ತಾ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಯೇಸು ನಾಮದಲ್ಲಿ. ಆಮೇನ್, ಆಮೇನ್.
Praise the Lord, hallelujah. ಪ್ರಿಯರೇ, ಮತ್ತೊಂದು ವಾಕ್ಯ ಭಾಗದಲ್ಲಿ ಭೇಟಿ ಹೋಗೋಣ. ಅಲ್ಲಿವರೆಗೆ ನನ್ನ ಕೃಪೆ ನಿಮಗೆ ಸಾಕು ಎಂದ ಪ್ರಭುವಿನ ಕೃಪೆ ನಿಮಗೆ ಸಾಕಾಗುವಂತಾಗಲಿ ಎಲ್ಲ ವಿಷಯಗಳಲ್ಲಿ. ನನ್ನಲ್ಲಿರುವ ಶಾಂತಿ ನಿಮಗೆ ಬಿಟ್ಟು ಹೋಗುತ್ತೇನೆ, ಲೋಕ ಕೊಡುವ ರೀತಿಯಲ್ಲಿ ಕೊಡುವುದಿಲ್ಲ ಎಂದ ಪ್ರಭುವಿನ ಶಾಂತಿ ನಿಮಗೆ ಪ್ರಭು ದಯಪಾಲಿಸಲಿ. ಅಷ್ಟೇ ಅಲ್ಲ, ನಾನು ನಿಮ್ಮನ್ನು ವಿಮೋಚಿಸುತ್ತೇನೆ ಎಲ್ಲ ಕತ್ತಲೆ ಶಕ್ತಿಗಳಿಂದ, ಮರಣದಿಂದ, ನರಕದಿಂದ ಎಂದ ಪ್ರಭು ನಿಮ್ಮೆಲ್ಲರನ್ನು ತನ್ನ ಕಣ್ಣಗುಡ್ಡೆಯಂತೆ ಕಾಯ್ದು ಕಾಪಾಡಿ ರಕ್ಷಿಸಲಿ ತನ್ನ ನಾಮ ಮಹಿಮೆಗೋಸ್ಕರ. ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಾತ್ಮನೇ, ಆಮೇನ್, ಆಮೇನ್. Thank you, Jesus. ಆಮೇನ್. ಭಕ್ತ ಪಾಲಕ, ಲೋಕರಕ್ಷಕ, ಜೀವದಾಯಕ ಯೇಸು, ನಿನ್ನ ನಾಮವ ನೆನೆದರೆ ಸಾಕು, ಜಗ ಕಾಣುವುದು ಬೆಳಕು, ಜಗ.